ಹಳ್ಳಿಕಾರ್ ಬಲೆಗೆ ಬಿದ್ರೆ ಸರ್ ಅದರಿಂದ ಹೊರಗಡೆ ಹೋಗಕ್ ಸಾಧ್ಯನೇ ಇಲ್ಲ. ಹಳ್ಳಿಕಾರ್ ಅಂದ್ರೆ ಎಲ್ಲರಿಗೂ ಗೊತ್ತು. ಎತ್ತು ಅಂದ್ರೆ ನಮ್ಮ ತಾತ ಕಟ್ಟಿದ್ದು, ನಮ್ಮ ಅಪ್ಪ ಕಟ್ಟಿದ್ದು, ನಾವು ಕಟ್ಟಿದ್ದು. ಇದು ನಾಲ್ಕಲ್ಲಿನಲ್ಲಿ ನಿಂತಿದೆ ಸರ್ ಎತ್ತು. ಇದು ನಮ್ಮ ಮನೇಲಿ ಕರುಗಳಿಂದ ಅಲ್ಲೇ ಒಂದು ಒಂದೂವರೆ ವರ್ಷದಿಂದ ನನ್ನ ಹತ್ರನೇ ಇದೆ. ಇದನ್ನ ಬಂದು ನಾನು ಹತ್ತು ಲಕ್ಷ ಹೇಳ್ತಾ ಇದೀನಿ ಸರ್. ಹತ್ತು ಲಕ್ಷ ಕೊಟ್ಟು ಮಾಡ್ತಾ ಇದೀನಿ. ನನಗೆ ಐದು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ ಆಗಿತ್ತು ಸಪ್ಲಮ್ಮ ಜಾತ್ರೆ ನಾನು ತಗೊಂಡಿದ್ದು ಟೇಕಲ್ ವೆಂಕಟೇಶನ್ ಅವ್ರ ಹತ್ರ. ನಾನು ಇವತ್ತು ಹತ್ತು ಲಕ್ಷ ಕೊಟ್ಟು ಮಾಡ್ತಾ ಇದೀನಿ ಸರ್. ನಾಲ್ಕಲ್ಲಿ ನಿಂತಿದೆ. ಈ ಉದ್ದ ಈ ಪನ್ನ ಇರೋ ಎತ್ತು ಕರ್ನಾಟಕದಲ್ಲಿ ಯಾರ ಹತ್ರನೂ ಇಲ್ಲ ಅಂತ ನನ್ನ ಇದು. ಬಟ್ ಅದೇ ಇದೆ, ಬಸವಣ್ಣಕ್ಕಿಂತ ಒಂದು ಬಸವಣ್ಣಕ್ಕಿಂತ ಒಂದು ಬಸವಣ್ಣ ಜೋರಾಗಿದೆ. ಬಟ್ ಇವತ್ತಿನ ಪ್ರೆಸೆಂಟ್ ಅಲ್ಲಿ ನಮ್ಮ ಗ್ರೂಪಲ್ಲಿ ನಮ್ದೊಂದು ಒಂದು ಚೂರು ದೊಡ್ಡ ಎತ್ತು ಅಂತ ನಾನು ಇದು ಮಾಡ್ತೀನಿ ಸರ್. ಇದು ಈ ಎತ್ಗಳು ಬಂದು ಆರ್ ಎಲ್ ಅಲ್ಲಿ ನಿಂತಿದೆ. ಆರ್ ಅಲ್ಲಿಂದ ಕಡೆಗೆ ಬಂದಿದೆ, ಒಂದು ಒಂದು ಆರ್ ಅಲ್ಲಿ ನಿಂತಿದೆ. ಇದನ್ನ ಹನ್ನೊಂದುವರೆ ಲಕ್ಷ ರೂಪಾಯಿ ಹೇಳ್ತಾ ಇದೀನಿ ಸರ್ ಈ ಎತ್ಗಳನ್ನ. ಸೊ ಇವು ಅತಿ ಚಿಕ್ಕ ವಯಸ್ಸಿಗೆ ತುಂಬಾ ತುಂಬಾ ದಷ್ಟಪುಷ್ಟವಾಗಿ ಈ ಈ ಅಗಲ ಈ ಈ ಭುಜ ಮೈಮಾಟ ಯಾವ ಎತ್ಗಳಿಗೂ ಬರಲ್ಲ ಅಂತ ನಾನು ಒಂದು ಆಸ್ತೀನಿ. ಹನ್ನೊಂದುವರೆ ಲಕ್ಷ ಕೊಟ್ಟು ಮಾಡ್ತಾ ಇದೀನಿ ಸರ್ ಈ ಎತ್ಗಳಿಗೆ. ಇದೊಂದು ಒಂಟಿ ಇದೆ, ಇದನ್ನ ಮೂರ್ ಲಕ್ಷ ಹೇಳ್ತಾ ಇದೀನಿ ಒಂಟಿ. ಇವಾಗ ಇದು ಆರಲ್ಲಿಂದ ಕಡೆಗೆ ಬಂದಿದೆ, ಒಂದಲ್ಲಿ ಉದ್ದ ಆಗಿದೆ, ಇನ್ನೊಂದಲ್ಲಿ ಆಗಿಲ್ಲ. ಇದನ್ನ ಮೂರ್ ಲಕ್ಷ ಕೊಟ್ಟು ಮಾಡ್ತಾ ಇದೀನಿ. ಇವು ಬಂದು ನಾವು ಹಾವೇರಿಂದ ತಂದಿರೋ ಎತ್ಗಳು. ಇವನ್ನ ಮೂರುವರೆ ಲಕ್ಷ ರೂಪಾಯಿ ಹೇಳ್ತಾ ಇದೀನಿ ಸರ್ ಜೊತೆ ಕಡೆ. ಸರ್ ನನ್ನ ಹೆಸರು ಸಂದೀಪ್ ಅಂತ, born and brought up Bangalore. But ನಮ್ಮ ತಂದೆಯವರು ಹುಟ್ಟಿದೆಲ್ಲ ಊರು ಇದೆ ಹಿರಿಸೇವೆ ಅಂತ, ಒಂಸೆಟ್ಟಳ್ಳಿ ಅಂತ ಊರು. I mean ರೈತರಾಗಕ್ಕೆ ಯಾವುದೇ ರೀತಿ ಕ್ವಾಲಿಫಿಕೇಶನ್ ಬೇಕಾಗಿಲ್ಲ, ಇಂಥ ಟೈಮೇ ಅಂತ ಬೇಕಾಗಿಲ್ಲ. ಅದು ಮನಸ್ಥಿತಿ ಬಂದಾಗ ನಂದು ಡಬಲ್ ಡಿಗ್ರಿ ಆಗಿದೆ ಸರ್. ಬಿ ಕಾಮ್ ಮಾಡಿ ಎಂ ಕಾಮ್ ಮಾಡಿದ್ದೀನಿ. So I used to work in Standard Chartered Bank. ಮುಂಚೆ ಸ್ಟ್ಯಾಂಡರ್ಡ್ ಚಾರ್ಟರ್ಡ್ ಬ್ಯಾಂಕ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಅದಾದ್ಮೇಲೆ ಸಮ ಬಿಸ್ನೆಸ್ ಮಾಡಿದೆ. ಸೊ ಅಟ್ ಲಾಸ್ಟ್ ಫೈನಲ್ ಆಗಿ ನಮ್ಮ ತಂದೆಯವರು ಹುಟ್ಟಿದ ಜಾಗಕ್ಕೆ ಬಂದು ಇವತ್ತು ನೆಲೆ ಊರಿದ್ದೇವೆ. ಇದು ಹಿರಿಸೇವೆ ಅಂತ ಜಾಗ. ಇಲ್ಲಿ ಬಂದು farming ಪ್ಲಸ್ integrated farming ಬಗ್ಗೆ ನನಗೆ ಭಾರಿ ಅಭಿಮಾನ. ಇದಕ್ಕೆ ತೊಡಗಿಸ್ಕೊಂಡಿದ್ದೀನಿ ಸರ್. ನಾನು ಒಂದು ಸೆವೆನ್ ಇಯರ್ಸ್ ಆಯ್ತು ಸರ್ ಎಕ್ಸಾಕ್ಟ್ ಆಗಿ farming ಮಾಡಬೇಕು ಅಂತ ಹೇಳಿ ಫುಲ್ ಟೈಮ್ ಫಾರ್ಮ್ ಆಗಿ ಫಾರ್ಮರ್ ಆಗದೆ ಹೋದ್ರು ಒಂದು ಫಾರ್ಮರ್ ಅಂತ ಹಣೆಪಟ್ಟಿ ಕಟ್ಟಾಕಿ ಸೆವೆನ್ ಇಯರ್ಸ್ ಆಯ್ತು ಸರ್. ಹಳ್ಳಿಕಾರ್ ಹಳ್ಳಿಕಾರ್ ಅಂದ್ರೆ ಅದೊಂದು ತರ ಸೆಂಟಿಮೆಂಟ್. ಈ ಹಳ್ಳಿಕಾರ್ ಎಷ್ಟು ಸಾಕೋದಂದ್ರೆ ಸರ್, ಇದೊಂದು ಮದ್ವೆ ಹೆಣ್ಣಿಗೆ ಯಾವ ತರ ಸಿಂಗಾರ ಮಾಡ್ಬೋದು, ಆ ಹೆಣ್ಣನ್ ನೋಡಿದಾಗ ಯಾವ ತರ ಆಕರ್ಷಿತವಾಗ್ತಾರೆ, ಆ ತರ ಜಾತಿ ದನಗಳು ಸರ್ ಇದು. ಹಳ್ಳಿಕಾರ್ ಬಲೆಗೆ ಬಿದ್ರೆ ಸರ್ ಅದರಿಂದ ಹೊರಗಡೆ ಹೋಗಕ್ ಸಾಧ್ಯನೇ ಇಲ್ಲ. ಅದು ಕನ್ಸಲ್ಲೂ ಅದೇ ಬರ್ತಾ ಇರುತ್ತೆ ನಿಮ್ಗೆ. ಇವ್ ಸಾಕ್ರಿ ಬಿಟ್ಟು ಇವತ್ತು ಎಷ್ಟೋ ಜನ ಇದಾರೆ ಪಾಪ ದನ ಸಾಕಿಲ್ಲ ಏನೂ ಇಲ್ಲ, ಬಟ್ ಆದ್ರೂ ಹಳ್ಳಿಕಾರ್ ಮೇಲೆ ಇರೋ ಪ್ರೀತಿಗೆ ನೂರಾರು ಕಿಲೋಮೀಟರ್ ಹೋಗ್ತಾರೆ ಸರ್. ಇವತ್ತು ಒಂದು ಒಳ್ಳೆ ದನ ಎಲ್ಲಾರ ಇದೆ ಅಂದ್ರೆ ಸರ್ ನಮ್ಗೆ ನಿದ್ದೆನೇ ಬರಲ್ಲ. ಅದು ಅಲ್ಲಿದೆ ಅಂತ ಗೊತ್ತಾದ್ರೆ ಫಸ್ಟ್ ಅಲ್ಲಿ ಹೋಗಿ ದನ ನೋಡ್ಬೇಕು. ಬಟ್ ಬೇರೆ ಇನ್ನೇನ್ ಇಂಟೆನ್ಷನ್ ಇರಲ್ಲ. ಆ ಬಸವಣ್ಣ ಕೈ ಕಟ್ ತುಂಬ್ಕೋಬೇಕು, ಬರ್ತಾ ಇರ್ಬೇಕು. ಬೇಸಿಕಲಿ ನಾವು ಹಳ್ಳಿಕಾರ್ನ ಒಂದು ಏಳೆಂಟು ವರ್ಷದಿಂದ ಕಟ್ಟಕ್ ಸ್ಟಾರ್ಟ್ ಮಾಡಿದೀವಿ. ಮುಂಚೆ ನಮ್ ತಾತ ಕಟ್ತಾ ಇದ್ರು, ಅದಾದ್ಮೇಲೆ ನಮ್ ದೊಡ್ಡಪ್ಪ ಚಿಕ್ಕಪ್ಪ ನಮ್ ತಂದೆನೂ ಕಟ್ತಾ ಇದ್ರು. ನಾವು ಇವಾಗ ನಾವು ಸ್ಟಾರ್ಟ್ ಮಾಡ್ಕೊಂಡಿದೀವಿ ಸರ್. ಇದು ಇನ್ನು ವರ್ಷ ಪೂರ್ತಿ ನಾವು ಐದೈದು ಜೊತೆ ಆರೋ ಜೊತೆ ಕಟ್ಟಲ್ಲ. ನಮ್ದು ಒಂದು ಪ್ರಸಿದ್ಧವಾದ ಜಾತ್ರೆ ನಡೆಯುತ್ತೆ. ಹಬ್ಬಕ್ಕೆ ರಂಗನಾಥ ಸ್ವಾಮಿ ಅಂತ ದೇವರಿದೆ, ಅಲ್ಲಿ ಜಾತ್ರೆ ಮಾಡ್ತಾರೆ. ಎಲ್ಲಾ ತಾಲೂಕಿಂದನೂ ಜನಗಳು ಬಂದು ಇಲ್ಲಿ ದನಗಳನ್ನ ಕಟ್ಟಿ ಅದೊಂದು ಮಾರಾಟವಾಗ್ಲಿ ಪ್ರದರ್ಶನವಾಗ್ಲಿ ತೋರ್ಸ್ಕೊಂಡು ಪ್ರಸಿದ್ಧವಾಗಿದೆ. ಬುಕ್ ಜಾತ್ರೆ, ಗಂಡ್ ಜಾತ್ರೆ ಅಂತ ಪ್ರಸಿದ್ಧವಾಗಿ ಹೆಸರು ಮಾಡಿದೆ.
ಇದು ಇವಾಗ ನಾಲ್ಕಲ್ಲಿದೆ, ಎರಡು ನಾಲ್ಕಲ್ಲಿನಲ್ಲಿ ನಿಂತಿದೆ. ಇದು ನಮ್ಮನೇಲಿ ಅಲ್ಲಾಗ್ದರೆ ಚಿಕ್ಕ ಕರುಗಳಿಂದ ಆಲ್ಮೋಸ್ಟ್ ಒಂದ್ ಸತಿ ಇಲ್ಲಿ ನಾವು ತಂದಿದ್ದು. ಇದು ಟೇಕಲ್ ವೆಂಕಟೇಶಣ್ಣ ಅಂತ ಅವ್ರ ಹತ್ರ ತಗೊಂಡಿದ್ ನಾವು. ವಸತಿ ಸಪ್ಲಮಲ್ ತಗೊಂಡು ಇವಾಗ ನಾಲ್ಕಲ್ಲಿ ನಿಂತಿದೆ. ಅತಿ ಎತ್ತರವಾದ ಕರು ಅಂತ ಪ್ರಸಿದ್ಧವಾಗಿ ಔಷಧಿ ಎಲ್ಲಾ ಜಾತ್ರೆಯಲ್ಲೂ ಫಸ್ಟ್ ಪ್ಲೇಸ್ ಮಾಡ್ಕೊಂಡು ಎಲ್ಲಾ ಜಾತ್ರೆಯಲ್ಲೂ ಚಿನ್ನ ಮಾಡಿತ್ತು ಸರ್. ಇದು ಬೂಕಾ ಇಂದ ಹಿಡ್ದು ಸುತ್ತೂರ್ ಜಾತ್ರೆ, ಹೇಮಗಿರಿ, ಮುಡುಕ್ತೋರೆ, ಬೇಬಿ, ಸೇಳಿ ಎಲ್ಲಾ ಕಡೆನೂ ಪ್ರೈಸ್ ಮಾಡಿ ಆ ತುಂಬಾ ಹೆಸರು ಮಾಡ್ಕೊಟ್ಟಿದೆ ಸರ್. ಸರ್ ಇದು ಬಂದು ಒಂದ್ ಇದು ಇದ್ರ ಹತ್ರ ಹುಬ್ಳಿ ಹತ್ರ ತಗೊಂಡಿದ್ದು. ಒಂದ್ ಎತ್ ಬಂದು ಆಂಧ್ರ ಇಂದ ಜೊತೆ ಮಾಡಿದ್ದು. ಇದು ಯಾಮದಲ್ಲ, ಇದು ಒನ್ ಟ್ವೆಂಟಿ ಕಿತ್ತ ಹಾಕಿ ಕುಟ ಮಾಡಿರೋದು. ನಮ್ಮ ಇಲ್ಲಿ ಅಗ್ಲೈದಲ್ಲಿ ನಂದೀಶ್ ಅಂತ ಇದಾರೆ, ಅವರು ಇದನ್ನ ನನ್ಗೆ ಕರ್ಕೊಂಡು ಕೊಟ್ಟಿದ್ದು. ಇದು ಇವಾಗ ಆರಲ್ಲಿಂದ ಇವಾಗ ಕಡೆಗೆ ಬಂದಿದೆ ಸರ್, ಈ ಒಂದ್ ಜೊತೆ ಸರ್. ಅದ್ ಬಿಟ್ಟು ಇದೊಂದು ಇದು ಅವರೇ ನಂದೀಶ್ ಅಂತ ಕೊಡ್ಸಿರೋದು ಅಗ್ಲೈದವರು, ನಮ್ ಸ್ನೇಹಿತರವರು. ಆ ಇದನ್ನು ಅಷ್ಟೇ ಹೊರಗಡೆನೂ ತರಿಸಿದ್ದು, ಶಿಕಾರಿಪುರದಲ್ಲಿ ತಗೊಂಡ್ ಬಂದಿದ್ದು. ಇದೊಂದು ಒಂಟಿ. ಇದ್ ಬಿಟ್ರೆ ಇವು ಬಂದು ಹಾವೇರಿ, ಇವು ಇದೊಂದ್ ಜೊತೆ ಹಾವೇರಿ ಎತ್ಗಳು. ನಾವು ಇದನ್ನ ಜಾತ್ರೆಗೋಸ್ಕರನೇ ತಂದಿರೋದು. ಇವತ್ತು ನಮ್ಮ ನಮ್ ಭಾಗದಲ್ಲಿರೋ ರೈತರುಗಳಿಗೆಲ್ಲ ಹಳ್ಳಿಕಾರ್ ಅಂದ್ರೆ ಎಲ್ಲರಿಗೂ ಗೊತ್ತು. ಏನೋ ಅಂದ್ರೆ ಎತ್ತು ಅಂದ್ರೆ ನಮ್ ತಾತ ಕಟ್ಟಿದ್ದು, ನಮ್ಮ ಅಪ್ಪ ಕಟ್ಟಿದ್ದು, ನಾವು ಕಟ್ಟಿದ್ದು. ಇವತ್ತು ಕಾಲಾಂಚಿತ ಏನಂದ್ರೆ ಟೆಕ್ನಾಲಜಿ ಮುಂದುವರೆದಿರೋದ್ರಿಂದ ಮೇಂಟೆನೆನ್ಸ್ ಜಾಸ್ತಿ ಬರುತ್ತೆ ಅಂತ ಹೇಳ್ತಾರೆ. ನಮ್ಗೇನ್ ಕಾಣಲ್ಲ ಸರ್ ಹಂಗೆ ಮೇಂಟೆನೆನ್ಸ್ ಅಂದ್ರೆ. ನಪ್ಪ ಯಾರು ಬೆಂಗಳೂರೆಲ್ಲ ಹೇಳ್ತಾರೆ ಸಾವಿರ ಎರಡ್ ಸಾವಿರ ಬೇಕು ಒಂದ್ ಜೊತೆ ಎತ್ತ ಸಾಕಕ್ಕೆ ಅಂತ. ನಮ್ಗೊಂದ್ ಇನ್ನೂರು ರೂಪಾಯಿ ಇದ್ರೆ ಸಾಕು ಸರ್, ಒಂದ್ ಜೊತೆ ಎತ್ತ ನಾವು ಆರಾಮಾಗಿ ಕಟ್ತೀವಿ. ಇವತ್ತು ಉಳುಮೆಗೆ ಟ್ರ್ಯಾಕ್ಟರ್ ಇದೆ, ಆ ಸೊ ಎಲ್ಲ ಮಟ್ಟ ಮಾಡಕ್ಕೂ ಟ್ರ್ಯಾಕ್ಟರ್ ಇದೆ. ಅವತ್ತಿನ ದಿನದಲ್ಲಿ ನಮ್ ತಂದೆಯವರು ನಮ್ ತಾತಿರಲ್ಲ ಒಂದು ಜಮೀನ ಟ್ಯೂಬ್ ಲೆವೆಲ್ ಮಟ್ಟ ಮಾಡ್ಬೇಕು ಅಂದ್ರೆ ಆ ಮಣೆ ಹೊಡಿತಿದ್ ರೀತಿ ಅವೆಲ್ಲ ನಮ್ಗೆ ಅವೆಲ್ಲ ನೋಡಿ ನಾವು ಅದನ್ನ ಆಕರ್ಷಿತವಾಗಿರೋದು ಅವತ್ತಿನ ದಿನದಾನು. ಯಾಕಂದ್ರೆ ನಮ್ಗೆ ಆ ಹುಚ್ಚು ಸರ್. ಆಮೇಲೆ ಹಳ್ಳಿಕಾರ್ ಬಗ್ಗೆ ಇನ್ನೊಂದು ವಿಶೇಷತೆ ಏನು ಅಂದ್ರೆ, ನಾವು ಸಾಕ್ಬಿಟ್ಟಿದೀವಿ ಏನೋ ಇದ್ರ ಬಗ್ಗೆ ದೊಡ್ಡದಾಗಿ ಹೇಳ್ಬೇಕು ಅಂತ ಅಲ್ಲ, ಇಡೀ ವರ್ಲ್ಡ್ ವೈಡ್ ಅಲ್ಲಿ ಎಷ್ಟು ದನಿನಲ್ಲಿ ಲೆಕ್ಕ ಹೋದ್ರೆ ಓಂಗಲ್ಲಿಂದ ಹಿಡ್ದೆ, ಟಾರ್ಪರ್ಕರ್ ಇಂದ ಹಿಡ್ದೆ, ಗಿರ್ರಿಂದ ಹಿಡ್ದೆ ತಳಿಗಳು ನೀವೇನು ಹೆಸರು ನಾಮಿನೇಟ್ ಮಾಡ್ತೀರಾ ಆ ಎತ್ಗಳಿಗೆಲ್ಲ ಸೆಟ್ ಹೊಡ್ದಿ. ಇವತ್ತು ಒಂದು ಕುದುರೆ ಕುದುರೆ ಯಾವ ಮಿಂಚಿ ನೋಟದಲ್ಲಿ ಓಡುತ್ತೆ, ಆ ಸ್ಪೀಡ್ ಇರುತ್ತೆ, ಆ ಪ್ಲಸ್ ಕಣ್ಣಿನ ನೋಟ, ಆ ಸೌಂದರ್ಯದಲ್ಲಿ ರೂಪದಲ್ಲಿ ಒಂದ್ ಮೈ ಕಟ್ಟು ಅದು ಹಳ್ಳಿಕಾರ್ ಬಿಟ್ರೆ ಇನ್ ಯಾವುದೇ ಕಾರಣಕ್ಕೂ ಯಾವ ದನಿನಲ್ಲೂ ಇರಲ್ಲ. ಇವತ್ತಿನ ದಿನದಲ್ಲಿ ನೀವು ಮಹಾರಾಷ್ಟ್ರಲ್ಲೆಲ್ಲ ನೋಡ್ಬೋದು, ಕುದುರೆಗೂ ಪ್ಲಸ್ ಹಳ್ಳಿಕಾರ್ ಎತ್ಕೂನು ಕಟ್ಟಿ ಒಂದು ರೇಸ್ ಹೊಡಿತಾರೆ, ಆ ಇದ್ರಲ್ಲಿ ವಿಂಗಡಿಸ್ತಾರೆ ಸರ್. ಇವಾಗೆಲ್ಲ ಜಾತ್ರೆಗಳಿಂದ ಸ್ಟಾರ್ಟ್ ಆಗ್ತಾ ಇದೆ. ದಯವಿಟ್ಟು ಅದ್ರ ಬಗ್ಗೆ ಇನ್ನ ನಾನು ಇನ್ನೇನು ಜಾಸ್ತಿ ಹೇಳಕ್ ಆಗಲ್ಲ. ಕೆಲವರು ಎಮ್ ಎಲ್ ಎಗಳು ತುಂಬಾ ಚೆನ್ನಾಗಿ ಸ್ಪಂದಿಸಿ ಒಂದು ದನ ಸಾಕೋರ್ಗೆ, ಇವತ್ತು ಸಂತತಿನೇ ಕಡಿಮೆ ಆಗ್ತಾ ಇದೆ ದನ ಸಾಕೋರ್ದು. ಎಲ್ಲೋ ಒಂದು ಊರಲ್ಲಿ ಒಂದ್ ಜೊತೆ ಇರೋದು ಹೆಚ್ಚೆಚ್ಚೆ. ಇವತ್ತು ಒಂದೇ ಒಂದ್ ಎತ್ತಿನ ಗಾಡಿನೂ ಸಿಗಲ್ಲ ನಮ್ಮೂರ್ ಕಡೆ. ಇವತ್ತಿನ ದಿನದಲ್ಲಿ ಅವೆಲ್ಲ ಕಡಿಮೆ ಆಗ್ತಾ ಇರ್ಬೇಕಾದ್ರೆ ಜನಪ್ರತಿನಿಧಿಗಳು ಅದ್ರ ಬಗ್ಗೆ ತಿಳ್ಕೊಂಡು ಒಂದ್ ಸ್ವಲ್ಪ ಜಾತ್ರೆನ ಉತ್ತೇಜಿಸಿ. ಬುಕ್ ಬೆಟ್ಟ ಜಾತ್ರೆ ನಡೆಯುತ್ತೆ ಜನ ಜನವರಿ ಹತ್ತನೇ ತಾರೀಕು ಜಾತ್ರೆ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ಎಲ್ಲಾ ರೈತರುಗಳು ಬಂದು ಪಾಲ್ಗೊಳ್ಬೇಕು ಅಂತ ಆಶಿಸ್ತೀನಿ. ಆಮೇಲೆ ನಮ್ಮ ನಾನು ಎಂಟನೇ ತಾರೀಕು ಮೆರವಣಿಗೆ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಆ ಮೆರವಣಿಗೆಗೆ ಎಲ್ಲಾ ಪಾಲ್ಗೊಳ್ಬೇಕು, ನಮಗೂ ಅದೊಂದು ಪ್ರೋತ್ಸಾಹ ಇರುತ್ತೆ. ದಯವಿಟ್ಟು ಆ ದಿನ ಬಂದು ನಮ್ಗೆಲ್ಲ ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊಳ್ತೀನಿ. ಹಿರಿಸವೆ ಹೋಬಳಿ ಬರುತ್ತೆ, ಚನ್ನರಾಯಪಟ್ಟಣ ತಾಲೂಕು, ಹಾಸನ ಡಿಸ್ಟಿಕ್, ಬೂಕನ್ ಬೆಟ್ಟ ಅಂತ ರಂಗನಾಥಸ್ವಾಮಿ ದೇವರು ಇರೋದು. ರಂಗನಾಥಸ್ವಾಮಿ ಜಾತ್ರೆ ಅಂತ ನಡೆಯುತ್ತೆ ಬೂಕನ್ ಬೆಟ್ಟದಲ್ಲಿ. ಹಿರಿಸವೆಯಿಂದ ಎರಡು ಕಿಲೋಮೀಟರ್ ಆಗುತ್ತೆ ಸರ್. ಬಸ್ಸಲ್ಲಿ ಬರೋರು ಬೆಂಗಳೂರಿಗೆ ಹೋಗೋ, ಬೆಂಗಳೂರು ಟು ಮಂಗಳೂರು ಓಡಾಡೋ ಬಸ್ಗಳಲ್ಲಿ ಬಂದ್ರೆ ಹಿರಿಸವೆ ಹೇಳ್ಕೊಂಡು ಅಲ್ಲಿಂದ ಟೂ ಕಿಲೋಮೀಟರ್ಸ್ ಯಾವುದೇ ಆಟೋದಾರು ಬರ್ಬೋದು. ಒಳಗಿದೆ, ಸ್ವಲ್ಪ ಇಂಟೀರಿಯರ್ ಇದೆ. ಮೇನ್ ರೋಡ್ ಇಂದ ಬರೀ ಅರ್ಧ ಕಿಲೋಮೀಟರ್ ಆಗುತ್ತೆ ಸರ್ ಹೈವೇ ಇಂದ.
ನಮ್ಮ ಸ್ನೇಹಿತ ಸಂದೀಪಣ್ಣ ಅಂತ ಸರ್. ಇವರು ಇಲ್ಲಿ ರೋಡಿಗೆ ಬಂದ್ಮೇಲೆ ಸರ್ ಇಷ್ಟು ಹಸುಗಳು ಇಷ್ಟು ಚೆನ್ನಾಗಿರುತ್ತೆ. ಈ ತರ ಹಸುಗಳು ಕಟ್ಟಿರೋದು ನಮ್ಮಲ್ಲೆಲ್ಲ ಕಟ್ತಾ ಇದ್ರು ಮೊದಲು, ಅಷ್ಟೊಂದು ದೊಡ್ಡ ಹಸುಗಳು ಯಾರು ಕಟ್ಟಿದ್ದಿಲ್ಲ. ಆಮೇಲೆ ಕಾಸ್ಟ್ಲಿ ಹಸುಗಳು ಕಟ್ಟಿದ್ದಿಲ್ಲ. ಸಂದೀಪಣ್ಣ ಬಂದ್ಮೇಲೆ ಜಾತ್ರೆ ಒಂದು ಕಲಾ ಅಂತ ಹೇಳ್ಬೋದು ಸರ್. ಈ ಭಾಗದಲ್ಲಿ ನಮ್ಮಂತ ಯುವಕರಿಗೆ ಹಸುಗಳ ಬಗ್ಗೆ ಗೊತ್ತೇ ಅಂತ ಕಾಲದಲ್ಲಿ ಹಳ್ಳಿಕಾರ್ ಬಗ್ಗೆ ತಿಳಿಯಿದ್ದಾರೆ. ನಾವು ಮುಂದಿನ ದಿನಗಳಲ್ಲಿ ಸಂದೀಪಣ್ಣ ತಗೊಂಡು ನಾವು ಕಟ್ಟಬೇಕು ಅಂತ ಅನ್ಕೊಂಡಿದೀವಿ. ಈ ಭಾಗದಲ್ಲಿ ಮಾತ್ರ ಸಂದೀಪಣ್ಣಿಂದ ಜಾಸ್ತಿ ಹಳ್ಳಿಕಾರ್ ತಳಿ ಪ್ರಸಿದ್ಧಿ ಆಯ್ತು ಸರ್. ಜಿ ಕೆ ವಿಕೆಗೂ ಮೊನ್ನೆ ಹೋಗಿ ಪ್ರೈಸ್ ತಂದಿದ್ದಾರೆ ಕೃಷಿ ಮಾಡಿದೆ ಕೆ ವಿಕೆಲಿ. ಹಂಗಾಗಿ ನಮ್ಮ ಹಿರಿಸಾವೆ ಬಗ್ಗೆ ಹೆಸರು ಇದ್ದಾರೆ ಅಣ್ಣ.